ಜೈ ಶ್ರೀರಾಮ್. ನಾನು Ajit Boppanalli. ನಮ್ಮಲ್ಲಿ ಬದುಕಿರುವ ವ್ಯಕ್ತಿಗಳು ತಿಂತೀವಿ. ಕೆಲವರು ಬದುಕೋಕ್ಕೋಸ್ಕರ ತಿಂತಾರೆ, ಇನ್ನು ಕೆಲವರು ತಿನ್ನೋಕ್ಕೋಸ್ಕರ ಬದುಕಿರ್ತಾರೆ. ಯಾವುದೇ ಥರ ತಿನ್ನೋ ಜನ ಇದ್ರೂ ಕೂಡ ಅವರಿಗೆ ಒಂದು ಒಳಗಡೆ ಜೀರ್ಣಾಂಗ ವ್ಯವಸ್ಥೆ ಅಂತ ಇರುತ್ತೆ. ಅದೇ ಜಠರ, ಅದು ಇದು, ಅದು ತುಂಬ ಜನರಿಗೆ ಸರಿಯಾಗಿ ಕೆಲಸ ಮಾಡಲ್ಲ. ಅಂದರೆ ತಿಂದ ಅನ್ನ ಅರ್ಗಲ್ಲ ಅಂತಾರಲ್ಲ, ಆ ಸಮಸ್ಯೆ ಆಗುತ್ತೆ, ಅಜೀರ್ಣ. ಆದರೆ ಅವರ ನೆಚ್ಚಿನ ಕೆಲಸವನ್ನು ಮಾಡಿದರೆ, ಅವರಿಗೆ ಬೇಕಾದಂಗೆ ಮಾತಾಡಿದರೆ, ಅರ್ಥವಿಲ್ಲದ ಪ್ರತಿಕ್ರಿಯೆಗಳನ್ನು ಕೊಟ್ಟರೆ ಬೇಗ ಜೀರ್ಣ ಆಗುತ್ತೆ ಅನಿಸುತ್ತೆ. ಅಂಥವರಲ್ಲಿ ಒಬ್ಬರು swara bhaskar. ಅವರಿಗೆ ಸ್ವರ ಅನ್ಬೇಕೋ ಚೊರೆ ಅನ್ಬೇಕೋ ದೇವರಣೆ ಗೊತ್ತಿಲ್ಲ. ನಮ್ಮ ಕಡೆ ಈ ಚೊರೆ ಅಂದರೆ ಕಿರ್ಕಿರಿ ಪಿರ್ಪಿರಿ ಮಾಡೋದು ಅಂತಾರಲ್ಲ, ಅದೊಂದು ಕೆಲಸವನ್ನು swara bhaskar ಯಾವಾಗಲೂ ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಇತ್ತೀಚೆಗೆ ಸ್ವಲ್ಪ ಸೈಡ್ಲೈನ್ ಆಗಿದ್ರು, ಯಾವುದೇ ಸುದ್ದಿಯಲ್ಲಿ ಕಾಣ್ತಾ ಇರಲಿಲ್ಲ, ಯಾವುದು ವಿವಾದವನ್ನು ಕೂಡ ಮೈ ಮೇಲೆ ಎಳ್ಕೊಂಡಿರಲಿಲ್ಲ. ಸೊ ಜನರು ನನ್ನನ್ನು ಮರೆತು ಬಿಟ್ರೆ ಏನು ಕತೆ ಅಂದ್ಕೊಂಡು ಈಗ ಹೊಸದೊಂದು ವಿವಾದವನ್ನು ಸೃಷ್ಟಿಸೋಕೆ ಒಂದು ಮಾತನಾಡಿದ್ದಾರೆ. ಏನಪ್ಪಾ ಅಂತ ಕೇಳಿದ್ರೆ, sambhaji maharaj ರ ಜೀವನ ಚರಿತ್ರೆಯನ್ನು ಸಾರುವ, ಅವರ ತ್ಯಾಗ ಬಲಿದಾನವನ್ನು ಹೇಳುವ chaava ಸಿನಿಮಾವನ್ನು swara bhaskar ನೋಡಿದಾರಂತೆ. ಅದರ ಬಗ್ಗೆ ಒಂದು ಕಮೆಂಟ್ ಮಾಡಿದ್ದಾರೆ. ಏನಪ್ಪಾ ಅಂದರೆ, ಅಲ್ಲಿ ಹಿಂದೂಗಳ ಮೇಲಿನ ಹಿಂಸೆ ಕಾಲ್ಪನಿಕವಾಗಿದ್ದು ಅಂತ. ಅಂದರೆ ಅವರಿಗೆ ಬೇಕಾದಂತಹ ಇತಿಹಾಸ ಅಲ್ಲಿ ಇಲ್ವಲ್ಲ, ಇತಿಹಾಸವನ್ನ ತಿರುಚದೆ ಇದ್ದಿದ್ದನ್ನ ಇದ್ದಂಗೆ ಹೇಳಿ ಸಿನಿಮಾ ಡೈರೆಕ್ಟ್ರು ಸಿನಿಮಾವನ್ನ ಜನರ ಮುಂದೆ ಇಟ್ಟಿದ್ದಾರಲ್ಲ, ಹಾಗಾಗಿ swara bhaskar ಅವರಿಗೆ ಚೊರೆ ಮಾಡೋಣ ಅನಿಸಿದೆ. ಯಾಕೆಂದ್ರೆ ಅವರ ಪತಿದೇವ ಹಿಂದೂ ಅಲ್ಲ, ಮುಸ್ಲಿಂ. ಅಲ್ಲಿರೋದು ಮುಸ್ಲಿಮರ ಕ್ರೌರ್ಯ. ಹಾಗಾಗಿ ಬೇಜಾರಾಗಲ್ವಾ? ಮಾವನ ಮನೆ ಕಡೆಯವರು ನೊಂದ್ಕೋತಾರೆ ಅಂತ ಇವರಿಗೆ ನೊಂದ್ಕೊಳ್ಳೋಣ ಅನ್ಸಲ್ವಾ? ನೊಂದ್ಕೊಂಡಾದ್ಮೇಲೆ ಒಂದು ಮಾತನ್ನ ಆಡ್ಲೇಬೇಕು ಅಂತ ಅನ್ಸೋದ್ರಲ್ಲಿ ಆಶ್ಚರ್ಯ ಇದೆಯಾ? ಖಂಡಿತ ಇಲ್ಲ. ಹಾಗೆ ನೋಡಿದರೆ swara bhaskar ಅವರು ಇತಿಹಾಸಕಾರರ? ಖಂಡಿತ ಅಲ್ಲ. ಅಥವಾ sambhaji maharaj ರ ಬಗ್ಗೆ ಓದ್ಕೊಂಡು ಅದೊಂದು ಕಮೆಂಟ್ ಮಾಡಿದ್ರ? ದೇವರಾಣೆ ಇಲ್ಲ. ನಂದಲ್ಲಿ ಇಡ್ಲಿ ಚಟ್ನಿ ಸಮೇತ ಅನ್ನೋ ಥರ 10 ಜೊತೆಗೆ 11 ಅಂತ ಒಂದು ಮಾತನ್ನ ತೇಳ್ಬಿಟ್ಟಿದ್ದಾರೆ. ಇದಕ್ಕೆ ಟ್ವಿಟರ್ನಲ್ಲಿ ಸಿಕ್ಕಾಪಟ್ಟೆ ವಿರೋಧಗಳು ವ್ಯಕ್ತ ಆಗ್ತಾ ಇದ್ದಾವೆ. ಇತಿಹಾಸವನ್ನ ಕಲಿತಾ ಇರೋ ಸ್ಟೂಡೆಂಟ್ಗಳು ಕೂಡ swara bhaskar ಅವರನ್ನ ಎಕ್ಕಿಳಿದಿದ್ದಾರೆ. ಸೋಪು ಶಾಂಪು ಹಾಕ್ದೇನೆ ತೊಳಿತಾ ಇದ್ದಾರೆ. swara bhaskar ಅವ್ರದ್ದು ಲೈಫೇ ಒಂಥರ ವಿಚಿತ್ರ. ನಮ್ಮ ಹಿಂದೂ ಆಚರಣೆಗಳ ಬಗ್ಗೆ ಎಲ್ಲ ಅವರಿಗೆ ತುಂಬ ಸಮಸ್ಯೆ ಇತ್ತು. ಇದು ಮೂಢನಂಬಿಕೆ, ಅದು ಇದು ಅಂತೆಲ್ಲ ಈ ಪಕ್ಕಾ ಎಡಪಂಥೀಯ ಮಾತುಗಳನ್ನು ಅವರು ಆಡ್ಕೊಂಡ್ಬಂದಿದ್ರು. ಆದರೆ ಅವರ ಜೀವನದಲ್ಲೂ ಏರುಪೇರು ಆಗುತ್ತಲ್ಲ, ಏರಿಳಿತ ಇರುತ್ತಲ್ಲ, ಆಗ ಅವರು ಮೊರೆ ಹೋಗಿದ್ದು ಶಿವನ ಪೂಜೆಗೆ. ಅವರ ಮನೆಯಲ್ಲಿ ಪುರೋಹಿತರನ್ನ ಕರೆಸಿ ಶಿವನ ಪೂಜೆಯನ್ನ ಮಾಡಿಸಿದ್ರು. ಅವ್ರಿಗೆ ಬೇರೆ ಪುರೋಹಿತರು ಕಂಡ್ರಲ್ಲ ಆಗದೇ ಇಲ್ಲ. ಪುರೋಹಿತ ಶಾಹಿಗಳು, ಬ್ರಾಹ್ಮಣ್ಯ ಇದರ ವಿರುದ್ಧ ಅವರ ಗ್ಯಾಂಗ್ ಯಾವಾಗಲೂ ಮಾತಾಡ್ಕೊಂಡ್ ಬರುತ್ತೆ. ಆದರೆ ಬುಡಕ್ಕೆ ಬಂದಾಗ ಮಾತ್ರ ದೇವರು ಬೇಕಾಗುತ್ತೆ, ದೇವರ ಜೊತೆಗೆ ಪುರೋಹಿತರು ಕೂಡ ಬೇಕಾಗುತ್ತೆ, ಕಿವಿಗಳು ಮಂತ್ರಘೋಷವನ್ನು ಕೇಳಬೇಕಾಗುತ್ತೆ.
ಅದಾದ್ಮೇಲೆ ಏನು ಮಾಡಿದ್ರು, ಈ ಮುಸ್ಲಿಂ ಹುಡುಗನನ್ನ ಬಾಯಿ ತುಂಬ ಭಾಯ್ ಭಾಯ್ ಅಂತ ಕರಿತಾ ಇದ್ದ ಹುಡುಗನನ್ನ ಗುಟ್ಟಾಗಿ ಮದುವೆ ಆದರು. ಸೊ ಹಿಂದೂ ಮುಸ್ಲಿಂ ಭಾವೈಕ್ಯತೆಗೆ ನನ್ನ ಮದುವೆ ಸಾಕ್ಷಿಯಾಗಲಿ ಅಂತ ಅಂದ್ಕೊಂಡಿದ್ರು ಏನು. ಅದನ್ನೆಲ್ಲ ನೋಡಿದ್ಮೇಲೆ ನಮ್ಗೆ ತುಂಬ ಆಶ್ಚರ್ಯ ಆಗೋದು. ಬಾಯಿ ತುಂಬ ಅಣ್ಣ ಅಂದವರ ಜೊತೆಗೆ ಮದುವೆಯಾಗಿ ಮಿಲನ ಮಹೋತ್ಸವವನ್ನು ಆಚರಿಸಿಕೊಳ್ತಾರಲ್ಲ, ತುಂಬ ಗ್ರೇಟ್ ಅಲ್ಲ. ಅವರ ಸಿದ್ಧಾಂತ ನಡೆ ನುಡಿಯೆಲ್ಲ ಭಯಂಕರ ಗ್ರೇಟ್ ಅನ್ಸ್ಬಿಡುತ್ತೆ. ಶುರುವಲ್ಲೇ ಹೇಳಿದ ಹಾಗೆ ಕೆಲವರಿಗೆ ಕೆಲವೊಂದು ಮಾತುಗಳನ್ನು ಆಡಿಲ್ಲ, ಕೊಂಕು ತೆಗೆದಿಲ್ಲ ಅಂದರೆ ತಿಂದ ಅನ್ನ ಜೀರ್ಣ ಆಗೋದಿಲ್ಲ. ಈಗ ನೋಡ್ತಾ ಇದ್ದೀವಿ, ಗಂಗೆಯಲ್ಲಿ ಅದೇನೋ ಮಲ ವಿಸರ್ಜನೆಯಿಂದ ಅಲ್ಲಿ ಏನೋ ರಾಸಾಯನಿಕ ಉತ್ಪಾದನೆ ಆಗಿದೆಯಂತೆ, ವೈರಸ್ಗಳು ಬಂದಿದಾವಂತೆ, ಹೀಗಾಗಿ ಸಾಂಕ್ರಾಮಿಕ ರೋಗದ ಭಯ ಕಾಡ್ತಾ ಇದೆಯಂತೆ, ಇದೆಲ್ಲ ಹೇಳ್ತಿದ್ದಾರೆ. ಅಲ್ಲಿ ಹೋಗಿ ಬಂದವರಲ್ಲ, ಸ್ನಾನ ಮಾಡಿದವರಲ್ಲ, ಗಂಗೆ ಯಮುನೆಯಲ್ಲಿ ಮುಳುಗಿ ಎದ್ದವರಿಗೆ ಯಾವ ಸಮಸ್ಯೆ ಆಗಿಲ್ಲ. ನಾನು ಕೂಡ 4 ದಿವಸ ಇದ್ದೆ, 4 ಸಲ ಸ್ನಾನವನ್ನ ಮಾಡಿದ್ದೀನಿ, ನನಗೇನೂ ಸಮಸ್ಯೆ ಆಗಿಲ್ಲ. ಅಯ್ಯಯ್ಯೋ ಇಲ್ಲಿ ಕರೀತಾ ಇದೆ, ಅಯ್ಯಯ್ಯೋ ಇಲ್ಲೂರಿ ಬರ್ತಾ ಇದೆ, ಯಾವುದೂ ಇಲ್ಲ. ಆದರೆ ಇಲ್ಲಿ ಮನೆಯಲ್ಲಿ ಕೂತ್ಕೊಂಡು ಈ ಕೀಪ್ಯಾಡ್ ವೀರರು ಇರ್ತಾರಲ್ಲ, ಕುಟ್ಟಾಣಿ ವೀರರು ಅಂತ ಕರಿಬೋದು ಅವ್ರನ್ನ. ಕುಟ್ಟೋದೇ ಕೆಲಸ, ಬರೇ ನೆಗೆಟಿವ್ ಹಂಚೋದೇ ಕೆಲಸ. ಅವರಿಗೆ ಮಾತ್ರ ಗಂಗೆಯ ನೀರು ಅಪಾಯಕಾರಿ ಅನ್ಸೋಕೆ ಶುರುವಾಗಿದೆ. ಅಲ್ಲಿ ಒಂದು ದಿನಕ್ಕೆ 1 ಕೋಟಿಗೂ ಜಾಸ್ತಿ ಜನ ಬರ್ತಾರೆ, ಸ್ನಾನ ಮಾಡ್ತಾರೆ ಅಂದ್ರೆ ಆ 1 ಕೋಟಿ ಜನರಲ್ಲಿ 1% ಜನರಿಗೆ ಆರೋಗ್ಯದ ಬಗ್ಗೆ ಕಾಳಜಿ ಇರೋದಿಲ್ವಾ? ಅವರು ಈ ಸಾಂಕ್ರಾಮಿಕ ರೋಗದ ಭಯದಲ್ಲಿ ಇರೋದಿಲ್ವಾ? ಆ ಥರ ಇದ್ದಿದ್ರೆ ಮಹಾಕುಂಭಮೇಳದಲ್ಲಿ ಜನರೇ ಕಾಣ್ತಾ ಇರಲಿಲ್ಲ. 10 ಲಕ್ಷ 20 ಲಕ್ಷ ಜನರಿಗೆ ಅಯ್ಯೋಯ್ಯೋ ಇಷ್ಟೊಂದು ಜನ ಬಂದ್ಬಿಟ್ರು ಅಂತ ಹೇಳುವ ಸನ್ನಿವೇಶ ಬರ್ತಾ ಇತ್ತು. ನಾನು ಕೂಡ 5 ಲೀಟರ್ ಗಂಗಾಜಲವನ್ನು ಮನೆಗೆ ತಂದಿದ್ದೀನಿ. ಆ ಗಂಗೆಯಲ್ಲಿ ನಾನು ಸ್ನಾನ ಮಾಡಿದ್ದೀನಿ, ಗಂಗೆಯನ್ನು ಕುಡಿದಿದ್ದೀನಿ, ನನಗೆ ಯಾವ ರೀತಿಯ ಸಮಸ್ಯೆಯೂ ಆಗಿಲ್ಲ. ಆದರೆ ಮನೆಯಲ್ಲಿ ಇರೋರಿಗೆ, ಅಂದರೆ ಅಲ್ಲಿಗೆ ಹೋಗದೇನೆ ಈ ನ್ಯೂಸ್ಗಳಲ್ಲಿ ರೀಲ್ಸ್ಗಳಲ್ಲಿ ವಿಡಿಯೋ ನೋಡ್ಕೊಂಡು ಅಲ್ಲಿ ಗಲೀಜಾಗಿದೆ, ಇಲ್ಲಿ ಗಲೀಜಾಗಿದೆ, ಇಲ್ಲಿ ರಾಸಾಯನಿಕ ಏನೋ ಬಂದ್ಬಿಟ್ಟಿದೆ, ಇಲ್ಲಿ ವೈರಸ್ಗಳು ಉದ್ಭವ ಆಗ್ತಿದ್ದಾವೆ ಅಂತ ಕುಟ್ಟಾಣಿ ವೀರರಿಗೆ ಮಾತ್ರ ಸಮಸ್ಯೆಗಳಾಗ್ತಾ ಇದ್ದಾವೆ. ಅದು ಈ ಕುಂಭಮೇಳದ ಬಗ್ಗೆ ನೆಗೆಟಿವ್ ಆಗಿ ಒಂದಿಷ್ಟು ಪ್ರಚಾರವನ್ನು ಮಾಡಿದ್ರೆ ಒಂದಿಷ್ಟು ಜನ ಹೋಗೋದನ್ನು ತಡೀಬಹುದು. ಅದರಲ್ಲಿ ಒಂದು ವಿಕೃತ ಖುಷಿಯನ್ನು ಅವ್ರು ಕಾಣ್ತಾರೆ. ಸೊ swara bhaskar ಅವರು ಕೂಡ ಈಗ ದೊಡ್ಡ ಇತಿಹಾಸಕಾರರ ಥರ ಅದರಲ್ಲಿರೋದೆಲ್ಲ ಹಿಂದೂಗಳ ಮೇಲಿನ ದೌರ್ಜನ್ಯ, ಹಿಂಸೆ ಇದೆಲ್ಲವೂ ಕೂಡ ಕಾಲ್ಪನಿಕ ಅಂತ ಹೇಳಿದ್ದಾರೆ. ಇಂಥವ್ರಿಗೆ ಏನು ಹೇಳಬೇಕು? ಅವರ ಲೆಕ್ಕದಲ್ಲಿ ಆಗ ಮುಸ್ಲಿಂ ದಾಳಿಕೋರರು ಅಥವಾ ಮುಸ್ಲಿಂ ಸುಲ್ತಾನರು ಪಾಪ ಅವ್ರ ಪಾಡಿಗೆ ಅವರು ಕತ್ತಿನ ಹಿಂಗೆ ಹಿಡ್ಕೊಂಡಿದ್ರಷ್ಟೇ, ಹಿಂದೂಗಳೇ ಓಡ್ ಬಂದು ಕುದಿಗೆನ ಕೊಟ್ಟು ಕಟ್ಟಾದರೆ ಅವ್ರೇನು ಮಾಡೋಕ್ಕಾಗುತ್ತೆ ಪಾಪ. ಈ ಥರದ ಕಥೆಯನ್ನ ಸಿನಿಮಾದಲ್ಲಿ ತೋರಿಸಿದ್ದಿದ್ರೆ swara bhaskar ಅವರಿಗೆ ತುಂಬಾನೇ ಖುಷಿಯಾಗಿರೋದು. ಇಷ್ಟಕ್ಕೆ ಮುಗಿಲಿಲ್ಲ swara bhaskar ಅವರ ಚೊರೆ.
ಗಾಂಧಿ ಜಯಂತಿ ಟೈಮಲ್ಲೂ ಕೂಡ ಬೇಡದಿರೋ ಪೋಸ್ಟನ್ನು ಹಾಕಿ ಟ್ವಿಟರಿಂದ ನಿರ್ಬಂಧಕ್ಕೆ ಒಳಗಾಗಿದ್ರು. ಅರೇ ಗಾಂಧೀಜಿ, ನಿನ್ನನ್ನು ಸಾಯಿಸಿದವರು ಇನ್ನೂ ಓಡಾಡ್ಕೊಂಡಿದ್ದಾರೆ, ಇನ್ನೂ ಬದುಕಿದ್ದಾರೆ ಅಂತ ಪೋಸ್ಟಲ್ಲೇ ಕಣ್ಣೀರು ಹಾಕ್ಬಿಟ್ಟಿದ್ರು. ಅದನ್ನು ನೋಡಿ ಈ ದ್ವೇಷಪೂರಿತ ಪೋಸ್ಟ್ ಅಂತ ಟ್ವಿಟರ್ ಅವರನ್ನು ಬ್ಯಾನನ್ನು ಮಾಡಿತ್ತು. ಈಗ ಮತ್ತೆ ಬಂದಿದ್ದಾರೆ. ಮತ್ತೆ ಬಂದಮೇಲೆ ಒಂದು ಸ್ವಲ್ಪ ಟಾಕ್ ಆಗಬೇಕಲ್ಲ, ಮತ್ತೆ ಚಾಲ್ತಿಗೆ ಬರಬೇಕಲ್ಲ, ಹಾಗಾಗಿ ಹೊಸದಾದ ಚೊರೆಯನ್ನು ಶುರು ಮಾಡಿದ್ದಾರೆ. chaava ಸಿನಿಮಾ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾ ಇದೆ, ತುಂಬ ಚೆನ್ನಾಗಿದೆ ಅಂತ ನೋಡಿದವರು ಹೇಳ್ತಿದ್ದಾರೆ. ಹಾಗೆ ನೋಡಿ ಬಂದವರ ಪ್ರತಿಕ್ರಿಯೆಗಳನ್ನು ನೋಡ್ತಾ ಇದ್ರೆ ಎಲ್ಲರ ಕಣ್ಣಲ್ಲಿ ನೀರು ತುಂಬ್ತಾ ಇದೆ. ಥಿಯೇಟ್ರ್ ತುಂಬ ಏನೋ ಒಂದು ಎಮೋಷನ್ ಕ್ರಿಯೇಟ್ ಆಗ್ತಾ ಇದೆ. ತುಂಬ ಭಾವನಾತ್ಮಕವಾಗಿ ಜನ ಪ್ರತಿಕ್ರಿಯೆಯನ್ನು ನೀಡ್ತಿದ್ದಾರೆ. ನಾನು ಕೂಡ ಆದಷ್ಟು ಬೇಗ ಹೋಗೋ ಪ್ಲ್ಯಾನಲ್ಲಿ ಇದ್ದೀನಿ. ಸಿನಿಮಾ ನೋಡ್ಕೊಂಡು ಬಂದ ಮೇಲೆ ಸಿನಿಮಾ ಯಾಕೆ ನೋಡಬೇಕು ಅನ್ನೋದನ್ನು ಹೇಳ್ತೀನಿ. ಆ ಕಣ್ಣೀರುಗಳು ಯಾವುದೇ ಅದರಲ್ಲಿ ಫೇಕ್ ಅಂತ ಅನಿಸದೇ ಇರೋದಕ್ಕೆ ಆ ಸಿನಿಮಾ ಅದೆಷ್ಟು ಚೆನ್ನಾಗಿದೆ. ಹಾಗೆ sambhaji maharaj ರ ತ್ಯಾಗ ಎಂಥದ್ದು, ಹಿಂದೂ ಧರ್ಮವನ್ನು, ಹಿಂದುತ್ವವನ್ನು, ಅಖಂಡ ಭಾರತವನ್ನು ಕಾಪಾಡೋಕೆ ಆ ರಾಜರುಗಳು ಎಷ್ಟು ದೊಡ್ಡ ತ್ಯಾಗವನ್ನು ಮಾಡಿದ್ದಾರೆ ಅನ್ನೋದನ್ನು ಖಂಡಿತವಾಗಿ ಸಿನಿಮಾದಲ್ಲಿ ಕಾಣಬಹುದು. ಎಡಚರರಿಗೆ ಸಮಸ್ಯೆಯಾಗಿದ್ದೇ ಅಲ್ಲಿ, ಅವರಿಗೆ ತಿರುಚಿದ ಇತಿಹಾಸಗಳೇ ಬೇಕಾಗಿದೆ. ಆ ವಿಚಾರಕ್ಕೆ congress ಪಕ್ಷ ಅಷ್ಟೊಂದು ವರ್ಷ ನಮ್ಮನ್ನು ಆಳುತ್ತಲ್ಲ, ಈ ಪಠ್ಯಪುಸ್ತಕದಲ್ಲಿ ತುಂಬಿರೋ ಇತಿಹಾಸ ಎಂಥದ್ದು? ನಮ್ಮಲ್ಲಿ ಅಲ್ಲಿ babar ಹೇಗೆ ದಾಳಿ ಮಾಡ್ದ, ghazni ಮೊಹಮ್ಮದ್ ಅಟ್ಯಾಕ್ ಹೆಂಗಿತ್ತು, ಅದೆಲ್ಲದ್ರ ಬಗ್ಗೆ ಸುದೀರ್ಘವಾದ ವಿವರಣೆ ಸಿಗುತ್ತೆ. ಆದರೆ ನಮ್ಮದೇ ರಾಜರು ಹಾಗೆ ರಾಣಿಯರ ಕಥೆಯನ್ನು ಈಗೀಗ ನಾವು ಹುಡುಕ್ತಾ ಇದ್ದೀವಿ, ಈಗೀಗ ಕೇಳ್ತಾ ಇದ್ದೀವಿ. ಅಯ್ಯೋ, ಇಂಥ ಇತಿಹಾಸವನ್ನು ಕಲಿತು ಬಂದ ನಾವು ನಿಜವಾದ ಇತಿಹಾಸವನ್ನು ಓದೋದ್ರಲ್ಲಿ ಹಾಗೆ ಸಿನಿಮಾ ರೂಪದಲ್ಲಿ ನೋಡೋದ್ರಲ್ಲಿ ಯಾವ ತಪ್ಪೂ ಇಲ್ಲ. ತಪ್ಪೆಲ್ಲ ಯಾವುದು? ಆ ಕಾಲದಲ್ಲಿ ನಮಗೆ ಬೇಡದೇ ಇರೋ ಇತಿಹಾಸವನ್ನು ತುಂಬಿರೋರದ್ದು. ಆದಷ್ಟು ಬೇಗ swara bhaskar ಅವರ ಮಾನಸಿಕ ಸಮಸ್ಯೆಗೆ ಪರಿಹಾರ ಸಿಗಲಿ, ಅವರು ಕೂಡ ಎಲ್ಲರಂತೆ ನಾರ್ಮಲ್ ಆಗಲಿ ಅಂತ ಹಾರೈಸ್ತೀನಿ. ಜೈ ಶ್ರೀರಾಮ್.